ಹಲೋ ಫ್ರೆಂಡ್ಸ್, ಮಾತ್ರ ನಮಸ್ಕಾರ. ಎಂಚೋರು ಮಾತೆಲ್ಲ ತುಲೆ ಇನಿ ಎಂಕಲೊಂಜಿ ಹೋಟೆಲ್ಗೆ ಚಾಯ್ ಬರಿ ಬರ್ತದ. ಎಂಕಲ ಮೂರು ಜನ ತುಲೆ ಬಂಗುಲೊಳ್ಳಲು ಬೊಕ್ಕ ಬಂಗುನ ಅಮ್ಮಲ ಉಳ್ಳೇರು. ಓಕೆನಾ? ಸೊ ಇತ್ತೆ ಎಂಕಲಾದಲೆ ಇಡ್ಲಿಲ ಪೂರಿಲ ತಿನ್ನುದಿಲ್ಲ. ಇಂಥ ವಿಶೇಷ ಆಯ್ತು ಪಂಡ ಇನ್ನೊಂಜಿ ಜಸ್ಟ್ ಒಂಜಿ ನ್ಯೂಸ್ ಬತ್ತುತ್ತುಂಡು ಪಂಡ Sonu Srinivas Gowda ಪನ್ಪುನ ಒಂಜಿ ಪೊಣ್ಣು ದಾಯ್ತ ಮಂತಿರಂದ್ ಪಂಡ ಒಂಜಿ ಬಾಲೆನ್ ದತ್ತು ದೆತ್ತೊಂದುತ್ತೆರ್ ಪಂಡ ಒಂಜಿ ಪೊಣ್ಣು ಬಾಲೆನ್. ಸೊ ಐಕೆ ಇನಿ ಮಲ್ಲ ಒಂಜಿ ಪ್ರಶ್ನೆ ಆದತ್ತಲೆ ಎಂಚಂದ ಪಂಡ ಅವು ಲೀಗಲ್ ಅದು ದೆತ್ತೊಂದು ಜೇರಂದ್ ಪಂಡದು. ಐಕ್ ಲೀಗಲ್ ಆಯಿನ ಒಂಜಿ ಪ್ರೊಸೀಜರ್ ಉಂಡು. ಆ ಪ್ರೊಸೀಜರ್ ಪೂರ ಮಂತಿ ಬೊಕ್ಕ ಐನ ದೆತ್ತನೊಡಿಗೆ ಬುಕ್ಕ ಎಂಚದಂಡ ಬಾಲೆ ದತ್ತು ದೆತ್ತೊನ್ನಾಗ್ಲ ಬಾಲೆಗ್ಲ ಬೊಕ್ಕ ದತ್ತು ದೆತ್ತೊನ್ನ ವ್ಯಕ್ತಿಗ್ಲ ಒಂಜಿ 25 ವರ್ಷದ ಏಜ್ ಡಿಫರೆನ್ಸ್ ಬೋಡು. ಬೊಕ್ಕ ಎಂಚದಂಡ ಅಗ್ಲ್ನ ಒಂಜಿ ಸ್ಥಿತಿಗತಿ ಪಂಡ ಎಂಚ ಪೂರ ಉಂಡು ಅಂದ್ ಪನ್ಪುನ ರೀತಿಲ ತೂಡಾಪುಂಡು. ಪಂಡ ಅಕ್ಲೆಗ್ ಒಂಜಿ ಫೈನಾನ್ಷಿಯಲ್ ಆದ್ ಅವ್ರು ಎಂಚ ಉಂಡು ತೂಡು ಆಪುಂಡು. ಅಂಚ ಪೂರ ತೂಡುಂದು ಈ ಕಲ್ಯಾಣ ಇಲಾಖೆದಾಗ್ಲು ಪಂಡ ಪಂಡ ಮಕ್ಕಳ ಕಲ್ಯಾಣ ಇಲಾಖೆದಾಗ್ಲು ಅಗ್ಲು ಪಂಡನೆ. ಬೊಕ್ಕ ಎಂಚದಂಡ ಒಂಜಿ ಬಾಲೆನ ದತ್ತು ದೆತ್ತೊಂದು ಅವು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಪನ್ಪುನ ಒಂಚಿನ ಸರ್ಕಾರದ ಒಂಜಿ ಒಂಜಿ ಡಿಪಾರ್ಟ್ಮೆಂಟ್ ಉಂಡತ ಐದು ಮಾತ್ರ ದೆತ್ತೊಂಡು ಒಂಜಿ ಕಾನೂನು ನನಗೆ. ಸೊ ಈ ಜನದಾನೆ ಪಂಡ ಇಂಚನೆ ದೆತ್ತೊಂದುತ್ತುಂಡು. ಸೊ ಐಕಿತೆ ಆ ಒಂಜಿ ರೀತಿಡ್ ಆ ಅಂಚ ಪೂರ ಸಂಗತಿ ಆತಂಡು. ಇಂಚ ಎಂಕಲ ರಡ್ಡ್ ಜನ ಮೂಜಿ ಜನ ಚಾ ಬರಿರ ಬತ್ತದ ಯಾಲ ಬಂಗುಳ ಅದ ಬಂಗು ಪಂಡ ಎಂಕಲ ಒಂಜಿ ಹೋಟೆಲ್ ಬತ್ತು ಚಾ ಬರೊಂದುಲ್ಲ. ಸೊ ತುಲ ಈ ಚಾ ಈ ರೀತಿ ಆವೊಂದುಂಡು. ಅಂಚದ ಎಂಕ್ಲೆ ಒಂಜಿ ರಬಕ್ ಒಂಜಿ ನ್ಯೂಸ್ ತಿಕ್ಕಂಡು. ಸೊ ಸೋನು ಶ್ರೀನಿವಾಸ್ಗ್ ಪೊಲೀಸ್ ಸ್ಟೇಷನ್ಗೆ ಲೆತ್ತಿರಿಗೆ ಅಂದ್. ಸೊ ಅಂಚದ ಎಂಕ್ಲ ಇನ್ನೊಂಜಿ ಪಾತೆರ್ಕ ಅಂದ್ ಬತ್ತನೆ ಚಾ ಬರೊಂದು ಉಪ್ಪುನಗ. ఇంకా ಚಾ ಪರ್ನಾಗ ಇದೆಲ್ಲ ಒಂಜಿ ವಿಷಯ ಬೋಡತ ಪಾತೆರಿರ. ಬೊಕ ಕೆಲ ಸರ್ತಿ ಪನ್ಪೆರ್ ಚಾ ಪರ್ನಾಗ ಅವಡ ವಣಸನ್ನ ಅವರ ಪಾತೆರ ಬಲ್ಲಿಂದು. ಬೊಕ ಎಂಕ್ಲೆ ಟೈಮ್ ತಿಕ್ಕುನೆ ಅಂದುವೆ ಟೈಮ್ಡು. ಸೊ ಅಂಚ ಪೂರ ಸಂಗತಿ ಅದನ್ನ ಕುಲತೆ ಹೋಟೆಲ್ ಬರ್ತದೆ ಎಂಕ್ಲ ಉಡುಪಿ ಗಾರ್ಡನ್ ಉಡುಪಿ ಗಾರ್ಡನ್ ಮಂಜಿ ಹೋಟೆಲ್ಗೆ ಬರ್ತನೆ. ಸೊ ಅವಳು ಚಾ ಬರೊಂದುಲ್ಲೇನೆ ಎಂಕಲ ಮೂರು ಜನ ಅದ ಬಂಗು ತುಳೆ. ಬೊಕ್ಕೊಂಜಿ ಸಂಗತಿ ಆಯ್ತಂಡ ಅಂಚ ಪೂರ ಹೆಲ್ಪ್ ಮನ್ಪಡೊಂದು ಉತ್ತುಂಡು ಆಯ್ತು ಮನ್ಪಡೊಂದುಂಡ ಜೋಕ್ನ ಇಲ್ಲ ಇಲ್ಲಲ್ ತಿರ್ದು ಹೆಲ್ಪ್ ಮನ್ಪಡೊಂದಿಜ್ಜಿ ಪಂಡ ಅಗ್ಲ ಇಲ್ಲಡೆ ಪೋದು ಅಗ್ಲೆ ಪೊಡಪುನ ಅಂಚಿನ ಪ್ರತಿ ಒಂಜಿಲ ಕೊರ್ಂಡ ಆ ಒಂಜಿ ಮಲ್ಲ ಹೆಲ್ಪ್ ಆಪುನ. ಕೆಲ ಸರ್ತಿ ದಾಲ ದಾಲ ಇಜ್ಜಂದಾಗ್ಲೇ ಪೂರ ಅಗ್ಲ್ನ ಇಲ್ಲಡೆ ಪೋದು ಅಗ್ಲೆ ಪೊಡಪುನ ಅಂಚಿನ ವ್ಯವಸ್ಥೆನ ಪೂರ ಮಂತನಾಂಡ್. ಸೊ ಯಾನ್ ಒಂಜಿ ಜನನ ಏನ ತೂಪೆ ಅಂದ್ ಪಂಡದು ಪಂಡ ಕಣ್ಣು ಮುಖಾಂತರವಾದ ಪೋಂಡ ಐಕೆ ಸುಮಾರು ಪ್ರೊಸೀಜರ್ ಉಂಡು. ಒಂಜಿ ಇಂಟ್ರೆಸ್ಟ್ ಇತ್ತುಂಡ ಐದುಲ ಬೆಸ್ಟ್ ಎಂಚಂದ ಪಂಡ ಒಂಜಿ ಬೇಕು ಒಂಜಿ ಮದ್ಮೆ ಆಂಡ. <laughs> ಅದ ಒಂದು ಅಂಚ ಪಣ್ಣು ಓಕೆನಾ. ಸೊ ಇನ್ನಿತ ಬ್ಲಾಗ್ ಈ ರೀತಿ ಇರುತ್ತಂಡೆ. ಸೊ ಎಂಕಳ ನನ್ನ ಚಾ ಪರ್ದು ಇಲ್ಲಡೆ ಹೋಗೋದಿಲ್ಲ. ಸೊ ಆಗ್ಲೇ ಐತೆ ಒಂಜಿ ಕುಶ್ಲ ಉಳ್ಳೇರಾಗ್ಲೆ ರಡ್ಡ್ ಜನದಲೆ ಒಂದು ಎಂಕಲ ಮೈನ್ ರೋಡ್ ಅವಳೆ ಪೂರ ಸುಮಾರು ಒಂದು ಪೂರ ಉಂಡು. ಓಕೆನಾ. ಎಂಕ್ಲ ಚಾ ಪೂರ ಪರ್ತಾಂಡು ಅಂಚ ಅದು ಅಂಚಂದು ಒಂಜಿ ಟಿವಿ ಇಡೀ ಪೂರ ಬರೋಂತು ನ್ಯೂಸ್ Sonu Srinivas Gowda ಇಂಚ ಆತೆರಿಗೆ ಅಂಚ ಆತೆರಿಗೆ ಅಂದ್ರೆ ಇಂಚದ ಜೋಕ್ಲನ ದತ್ತು ಪಡೆಪನಾಗ್ಲೆ ಚೂರು ಕಾನೂನು ತೆರಿಯೊನ್ಲೆ ತೆರಿದ ಬುಕ್ಕ ಮಾತ್ರ ಜೋಕ್ಲನ ದತ್ತದ ನೀರು ಪೋಲೆ ಬೊಕ್ಕ ಜನ ಪೂರ ಭಾಳ ಸಮಸ್ಯೆ ಅವು. ಬೊಕ್ಕ ಸಹಾಯ ಪೂರ ಅಂಚನೆ ಅಂದ್ ನಮಕ್ಕು ಬುಕ್ಕರೆಗ್ ತೋಯ್ಪರಗೋಸ್ಕರ ನಮ್ಮ ಪೂರ ಮಲ್ಪಿರ ಪೋಂಡ ಕೆಲವು ಸರ್ತಿ ಅವು ಕಾನೂನು ಮುಖಾಂತರವಾದ ಅವು ಸರಿ ತೋಜಿ ಕೆಲವುದಾಗಲೇ ಖಾರ ಉಂಟು ಚೂರದ ಚಟ್ನಿ ಹಾಂ ಖಾರ ಉಂಟು. ಅದೇ ಕಾನೂನು ಮುಖಾಂತರ ಅವು ಸರಿ ತೋಜಿ ಅವು ಪ್ರತಿ ಒಂಜಿಗ್ಲ ಪ್ರತಿ ಒಂಜಿ ವಿಷಯ ಎಲ್ಲ ನಮ್ಮ ಮನ್ಪುನಾಗ ನಮಕು ಪನಿತ ಕಾನೂನು ತೆರಿಯೊಂಡೆಡ್ಡೆ ಅಂಚನ ನಮ್ಮ ಬಚಾವ ಇಜ್ಜಿದಂಡ ಒಂಜಿ ಎಡ್ಡೆ ಒಂಜಿ ಅಡ್ವೊಕೇಟ್ ಪತ್ತೊಂದು ಐನ ಮುಖಾಂತರ ನಮ್ಮ ಇದೆಲ್ಲ ಒಂಜಿ ಒವ್ವೇ ಒಂಜಿ ಕಾರ್ಯನ ಮನ್ಪುನಾಗ ಲೀಗಲ್ ಪಣಿತ ವಿಷಯ ತೆರಿಯ ನೋಡು ದಾಯ್ತಲ್ಲ ಒಂಜಿ ಸಂಬಂಧಪಟ್ಟನ ವಿಷಯದ. ಸೊ ಅಡ್ವೊಕೇಟ್ನ ಒಂಜಿ ಮುಖಾಂತರ ಪೋದು ಅಗ್ಗಡ ಪೂರ ಪಾತೆರ್ದು ಏನ್ ಇಂಚ ಮಂತೊಂದುಲ್ಲೆ ದೇಕ್ ಎಂಚಿನ ಪೂರ ಕಾನೂನು ಕ್ರಮವಾದ ಏನು ಮಂತೊಂಡು ಒಂದು ಪನ್ಪುನ ರೀತಿಡ್ ತೆರಿಯೊಂದು ಇಂಚರ ಮಲ್ತನ ಇಂಚಿನ ಪೂರ ಪ್ರಶ್ನೆ ಬರೀ ಇಜ್ಜಿ ಮುಖಂಡ ಒಂಜಿ ಏಜ್ದ ಗುಣ ಇನ್ನ ದಾಲ ಮನ್ಪಿರಾಬ್ಜಿ ಆ ಟೈಮುಡು ಒಂಜಿ ಇಂಟ್ರೆಸ್ಟ್ ಉಪ್ಪುನದ ಅಂಚ ಮಲ್ಪೊಡು ಇಂಚ ಮಲ್ಪೊಡು ಅಂತ ಪಂಡದು. ಸೊ ಅಗ್ಗಲ್ಲ ಆ ರೀತಿ ಮಲ್ತದೇರಿ. ಓಕೆನಾ. ಸೊ ಎಂಕಲ್ನ ಚಾಯತೆ ಅರ್ಧಂಬರ್ಧ ಪರೊಂದುಲ್ಲ ದಾಲ ಪನ್ನೀರ್ ಉಂಡಾಗಲಿ ಐನ ಬಗ್ಗೆ ಅಗ್ಲ ಐನ ಬಗ್ಗೆ ದಾಲ ಪನ್ನೀರ್ ಇಜ್ಜಿಗೆ ಆಗ್ಲಿ ದಾಂಡ ಅಗ್ಲತೆ ಈ ಒಂಜಿ ಚಾಯ ಪರ್ಪಣೆ ಆತೇರಿ. ಸೊ ಎಂಕ್ಲೆ ಒಂಜಿ ಅಂಚ ನ್ಯೂಸ್ ತಿಕ್ನ ಐನೊಂಜಿ ಪಣ್ಕನಾಡು ದಾಂಡ ವಿಷಯಗಳು ಗೊತ್ತೋಡೋದ. ಸೊ ಅಂಚಿನ ಪೂರ ಸಂಗತಿ ಆತ ನೀನಿ ಇಂಥ ವಿಷಯ ಆ ರೀತಿ ಉಂಡು ಪಂಡ ಜೋಕ್ನ ಪೂರ ಪಕ್ಕಡ ಜನ ಇಲ್ಲ ಇಲ್ಲ ಕುಲ್ಪಾರವಲ್ಲಿ ಬೊಕ್ಕ ಕಾನೂನು ಮುಖಾಂತರ ಪಂಡ ದತ್ತು ದತ್ತೊಂಡ ಒಂಜಿ ವರ್ಷದ 2 ವರ್ಷ ಉಂಟ ಮುಟ್ಟೊತ್ತಿನ ಜೋಕ್ಲ ಮಾತ್ರ ನೋಡಿ ಐಕ್ ಮಲ್ಲ ವಾರ್ಡ್ ಐಕ್ ಐದು ಮಲ್ಲ ಜೋಕ್ಲ ಪೂರ ದೆತ್ತೊನಿರ ಆಪುಜಿ ಕಾನೂನು ಮುಖಾಂತರ ಅವಕಾಶ ಇಜ್ಜಿಗೆ.
ಸೊ ಇಂಥ ಬ್ಲಾಗ್ ಈ ರೀತಿ ಉತ್ತುಂಡು. ಸೊ ಓಕೆನಾ? ಅಂಚಾದ ಈ ಒಂಜಿ ವಿಡಿಯೋ ಇಷ್ಟ ಆದುತ್ತಲ್ಲ ಎಂಕ್ಲ ವಿಡಿಯೋಗೆ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಎಂಕ್ಲ ಚಾನಲ್ ಸಬ್ಸ್ಕ್ರೈಬ್ ಅನ್ಪ್ಲೆ. ಹೊಸ ಹೊಸ ಕಂಟೆಂಟ್ ಜೊತೆ ಎಂಕ್ಲ ಬತ್ತೊಂದು. ಬಾಯ್ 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 ಅನ್ಪಂಗು. ಬಾಯ್ ಬಾಯ್.